ಏನು ಮಾಡಕತ್ತೀರಿ ಆತ್ಮೀಯರೇ? ಬನ್ನಿರಿ ನನ್ನ ಜೊತೆ. ನಾವೆಲ್ಲ ಸಂಡೇಕೊಮ್ಮೆ ನಮ್ಮ ಮನ್ಯಾಗ ವಿಶೇಷ ವಿಶೇಷವಾದಂಥ ಖಾದ್ಯಗಳನ್ನ ಮಾಡಾಕತ್ತೀವಿ. ಇವತ್ತು ನಾನು ಮರಗೆಣಸಿನ ಒಂದು ಫಿಂಗರ್ ಚಿಪ್ಸ್ ಥರ ಉದ್ದುದ್ದಾಗಿ ಹೆರ್ಚಿ ಅದರದ ಒಂದು ರೆಸಿಪಿ ಮಾಡಿ ತೋರಿಸ್ಬೇಕು ನಿಮಗೆ ಅಂತೇಳಿ ಬಂದೀನಿ. ಏನಪ್ಪ ಯಮನಪ್ಪ ಗುಣದಾಳ ಬರೀ ಇದನ್ನ ಮಾಡ್ತಿರ್ತಾರೆ ಅಂತ ತಿಳ್ಕೊಬೇಡ್ರಿ. ನಮ್ಮ ಹೋರಾಟದ ಜೀವನದ ಜೊತೆ ಅನೇಕ ಈ ರೀತಿ ನಮ್ಮ ಮಕ್ಕಳೊಂದಿಗೆ, ನಮ್ಮ ಕುಟುಂಬದೊಂದಿಗೆ ಈ ರೀತಿಯ ಕ್ಷಣಗಳನ್ನು ಸವಿದ್ರೆ ಖಂಡಿತವಾಗ್ಲೂ ಅದೊಂದು ಮರೆಯಲಾರದ ನೆನಪಾಗಿ ಉಳಿತದ. ಇವತ್ತು ನಮ್ಮ ಮನೆಯ ಆವರಣದಾಗ ಒಂದು ಅದ್ಭುತವಾದಂಥ ಗಿಡ ಮರಗೆಣಸು ಅಂತ ಹೇಳ್ಬೋದು. ಇದರೊಳಗಡೆ ಸಾಕಷ್ಟು ಔಷಧಿ ಗುಣಗಳದಾವ ಮತ್ತು ಮರಗೆಣಸನ್ನು ತಿಂದ್ರೆ ಬಹುಶಃ ಆರೋಗ್ಯ ಭಾಳಷ್ಟು ಸುಧಾರಣೆ ಆಕತಿ ಅಂತ ಹೇಳ್ತಾರೆ. ಮತ್ತು ಮರಗೆಣಸಿನೊಳಗಡೆ ಅನೇಕ ಖಾದ್ಯಗಳದಾವ, ಏನೆಲ್ಲ ನೀವು ಮಾಡಿ ತಿನ್ಬೋದು. ಆ ಕುರಿತು ನಾ ಅದರೊಳಗಡೆ ಒಂದು ಮಾತ್ರ ನೀವು ಮಾಡಿ ತೋರ್ಸಕತ್ತೀನಿ ರೀ. ಬರ್ರಿ, ನಮ್ಮ ಏರಿಯಾದಾಗ ಏನೇನೈತಿ ನೋಡ್ಕೊಂಡು ಬರೋಣ. ನೋಡ್ರಿ, ಇಲ್ಲಿ ಇದು ನಮ್ಮ ಮನೆಯ ಆವರಣದಾಗಿರ್ತಕ್ಕಂಥ ಬೆಳೆದಿರುವ ಒಂದು ಮರಗೆಣಸಿನ ಗಿಡ ಇದು. ಮೊನ್ನೆ ನಿಮಗೆಲ್ಲ ನಮ್ಮ ಮೊದಲು ಮಾಡಿ ತೋರಿಸಿದ್ದೆ ಸಾಕಷ್ಟು ವಿಡಿಯೋಗಳನ್ನು, ನೀವು ನೋಡಿದ್ರಲ್ಲಿ. ಸ್ವಲ್ಪ ಮಟ್ಟಿಗೆ ಚಿಕ್ಕದಾಗಿದ್ದರೂ ಒಂದು 3-4 ತಿಂಗಳ ಹಿಂದೆ ಇದೇ ಗಿಡನ ನಾನು ಕಡಿದು ಬಿಟ್ಟಿದ್ದೆ ಅರ್ಧಾಕ. ಅದು ಮತ್ತೆ ಚಿಗುರಿ ಬೆಳೆದು ಇವತ್ತು ನಮಗೆ ಮತ್ತೊಂದು ಫಲ ಕೊಟ್ಟೈತಿ. ನಾನು ಸಾವಕಾಶವಾಗಿ ಇವತ್ತು ನೋಡಿದೆ, ನನ್ನ ಮಗನೊಂದಿಗೆ ಕರ್ಕೊಂಡು ಇಲ್ಲಿದ ನೋಡ್ರಿ ಪ್ರಥಮ ನನ್ನ ಮಗ ಇದನ್ನೆಲ್ಲ ಹಡ್ಡಾಕತ್ತಾನ. ಸ್ವಲ್ಪ ಎಳಿಪ ನೋಡೋಣ ತಂದೆ, ಎರಡು ಹಿಡ್ದ ಎಳ್ಯಾಕತ್ತ ನೋಡ್ರಿ. ಈಗ ಎಳೆದ ತಕ್ಷಣ ಬೇರೆ ಸಮೇತ ಮ್ಯಾಗ ಬಂತು. ಸುಮಾರು ಒಂದು 3-4 ಕೆಜಿ ಇತ್ತು. 3-4 ಕೆಜಿ ಈ ರೀತಿ ಮರಗೆಣಸು ಅಂದ್ರೆ ಇದ್ರೊಳಗೆ ಭರ್ಪೂರ ವಿಟಮಿನ್ಸು, ಎಲ್ಲ ರೀತಿಯ ಫೈಬರು ಎಲ್ಲವೂ ಅದಿ. ಆರಾಮಾಗಿ ನೀವು ತಿಂದು ಎಲ್ಲ ಖಾದ್ಯಗಳನ್ನ ಮಾಡ್ಕೋಬೋದು. ಒಂದು ರೀತಿ ಬಹಳ ರುಚಿ ರುಚಿಯಾಗಿರ್ತಕ್ಕಂಥ ಒಂದು ಖಾದ್ಯ ಇದು. ಇದನ್ನು ತಿಂದವ್ರಿಗೆ ಗೊತ್ತು, ಬಹುಶಃ ನಮ್ಮ ಭಾಗದ ಹಳ್ಳಿ ಜನರಿಗೆ ಇದು ಗೊತ್ತಿರಬೇಕು. ಆದ್ರೆ ಈ ಮಂಗಳೂರು, ಚಿಕ್ಕಮಗಳೂರು, ಉಡುಪಿ ಭಾಗದಾಗ ಇದನ್ನು ಹೆಚ್ಚಿಗೆ ಜನ ಯೂಸ್ ಮಾಡ್ತಾರೆ. ಅವರೆಲ್ಲ ಹೆಚ್ಚಿಗೆ ಗಡ್ಡೆ ಗೆಣಸುಗಳನ್ನು ತಿನ್ನೋದು ಅವ್ರಿಗೆ ರೂಢಿ ಇರ್ತದೆ. ಸೊ ಹಂಗಾಗಿ ಇದ್ರೊಳಗಡೆ ವಿವಿಧ ವಿವಿಧ ರೀತಿಯ ಖಾದ್ಯಗಳನ್ನು ಮಾಡ್ತಾರೆ. ನೋಡ್ರಲ್ಲ, ನನ್ನ ಕೈಲಿಂದ ಮುರಿದು ಮುರಿದು ಎಲ್ಲ ಇಟ್ಟಿದ್ದೀನಿ. ಸಾಕಷ್ಟು ಮ್ಯಾಲ ಇತ್ತಿದು, ಭಾಳ ಏನು ಒಳಗಿರಲಿಲ್ಲ. ಮ್ಯಾಲ್ಗಡೆನ ಕಟ್ ಮಾಡಿದ ತಕ್ಷಣ ಎಳೆದ ತಕ್ಷಣ ಬಂದುಬಿಡ್ತು. ಭಾಳ ದೊಡ್ಡ ಗಡ್ಡೆ ಇತ್ತು. ಇನ್ನೂ ಬಿಟ್ಟಿದ್ರೆ ಇನ್ನೂ ಹೆಚ್ಚಿಗೆ ಬೆಳೀತಿತ್ತು. ಆದರೆ ನಮಗೆ ಸ್ವಲ್ಪ ಅವಸರ, ಏನಾದರೂ ಮಾಡಿ ತಿನ್ನಬೇಕು ಅನ್ನುವಂಥದ್ದು. ಸೊ ಹಂಗಾಗಿ ಇದನ್ನು ತೆಗೆದು ಕ್ಲೀನಾಗಿ ತೊಳಿಬೇಕ್ರಿ ಮೊದಲು. ಯಾಕಂದ್ರೆ ಸಾಕಷ್ಟು ರಾಡಿ ಒಳಗೆ ಇರ್ತೈತಿ ಇದು. ಕ್ಲೀನಾಗಿ ಒಂದು 3-4 ಸಲ ತೊಳಿಬೇಕು ನೋಡ್ರಿ. ನಾನು 3-4 ಸಲ ತೊಳೆದೀನಿ. ಮೊದಲು ರಾಡಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಆ ನಂತರ ಒಂದು ಬುಟ್ಟಿನ ತೊಗೊಂಡು ಕೂತು ಬಿಟ್ಟೆ. ನಾನೇ ಅದಕ್ಕೆಲ್ಲ ವಾರಸ್ದಾರ. ನಮ್ಮ ಮಿಸಸ್ ಅವ್ರನ್ನ ಕೇಳಿದೆ, ಅವ್ರು ಯಾವುದಕ್ಕೂ ಬರಂಗಿಲ್ಲಪ್ಪ, ನಾನು ಸಂಡೇ ಐತಿ, ನೀ ಏನು ಮಾಡ್ಕೋತಿ ಮಾಡ್ಕೊ ಅಂದರು. ಆವಾಗ ನನ್ನ ಮಕ್ಕಳು ನಾನು ತೊಗೊಂಡು, ಆದ್ರೆ ಮತ್ತು ತಿನ್ನಕ್ಕೆ ಮಾತ್ರ ಶಾಣೆ ಅದಾರ ಎಲ್ಲರೂ, ತಿಂತಾರ್ರೀ, ನಾವು ಮಾಡಿಕೊಡ, ಮತ್ತು ಅವ್ರು ಮಾಡಿದ್ದು ನಾವು ತಿಂತೀವಲ್ಲ.
ಹಂಗಾಗಿ ನಾವು ವಾರದಾಗ ಒಂದು ಸಾರಿನೋ, ತಿಂಗಳದಾಗ ಒಂದು ಸಾರಿನೋ, ವರ್ಷಕ್ಕೆ ಒಂದು ಸಾರಿನೋ ಅಷ್ಟೇ ಮಾಡೋರು. ಇಡೀ ದಿನ ಮನೆ ಒಳಗಡೆ ಮಾಡುವಂಥ ಎಲ್ಲ ಕೆಲಸ ಅವ್ರದ್ದು ಅಲ್ರಿ, ನಮ್ಮ ಹೋಮ್ ಮಿನಿಸ್ಟ್ರ್ ಅವರು. ಹಂಗಾಗಿ ಅವ್ರನ್ನೇ ನಾವು ಭಾಳ ಕರೀಲಿಲ್ಲ. ನಿನ್ನೆ ಹುಬ್ಳಿ ಕಾರ್ಯಕ್ರಮ ಮುಗಿಸ್ಕೊಂಡು ಬಂದು ಬ್ಯಾಸತ್ತು ಮಲ್ಕೊಂಡು ಎದ್ದು ಬೆಳ್ಳಂ ಬೆಳಗ್ಗೆ ನಮ್ದು ಯಾಕಂದ್ರೆ ಸಂಡೇ ಎಲ್ಲ ಕ್ಲೀನಿಂಗ್ ಕೆಲಸ ಇರ್ತದೆ. ಎಲ್ಲ ಎಲ್ಲೆಲ್ಲಿ ಕಸ ಬೆಳೆದಿರ್ತದೆ, ನಮ್ಮ ಜಾಗ ದೊಡ್ಡದೈತಲ್ಲ, ಆ ಕಸದ ತೆಗೆಯುವಂಥದ್ದು, ಕ್ಲೀನ್ ಮಾಡುವಂಥದ್ದು ಇರ್ತದೆ. ಆದರೆ ಈ ಸಂಡೇ ಮಾತ್ರ ಈ ಗೆಣಸು ನನ್ನ ಕಣ್ಣಿಗೆ ಬಿದ್ದಿತ್ತು. ಇದನ್ನು ಮೊದಲು ಕ್ಲೀನ್ ಮಾಡಿ ಆ ನಂತರ ರುಚಿ ರುಚಿಯಾದಂಥ ಖಾದ್ಯಗಳನ್ನು ತಯಾರು ಮಾಡ್ಕೋಬೇಕಂತ ತೀರ್ಮಾನ ಮಾಡಿ ಎಲ್ಲ ನಾನು ನನ್ನ ಮಗ ಸ್ವಚ್ಛ ಮಾಡಿದ್ವಿ. ಇದನ್ನು ಸ್ವಚ್ಛ ಮಾಡಿ ಕಟ್ ಮಾಡಿ ತೆಗೆದು ಇದಕ್ಕೆ ಏನೆಲ್ಲ ಮಾಡಬೇಕಪ್ಪ, ಇನ್ನು ಭಾಳಷ್ಟು ಬೆಳೆದೈತಿ. ನಿಮಗೂ ಯಾರಿಗಾದ್ರೂ ಬೇಕಾದ್ರೆ ಬರ್ರಿ, ತೊಗೊಂಡು ಹೋಗ್ರಿ. ಅದು ಒಂದೇ ಗಿಡ ಐತ್ರಿ, ಮುಂದೆ ಬೆಳೆದ ಬಳಕ ನೋಡೋಣ. ಇದ್ರೊಳಗನೆ ಈಗ ಯಾರ್ಯಾರು ಅದಾರ ನನ್ನ ಸ್ನೇಹಿತರಿಗೆ ಬೇಕಾದವ್ರಿಗೆ ಕೊಟ್ಟು ಕಳಿಸ್ತೀನಿ, ಅವರು ಮನ್ಯಾಗ ಮಾಡ್ಕೊಂಡು ತಿನ್ನಲಿ. ನಮಗಂತೂ ಸಾಕಷ್ಟು ಬಂದ ಒಂದು 3-4 ಕೆಜಿ ಐತಿ. ನಾ ಭಾಳ ಅದ್ರ 1 ಕೆಜಿ 2 ಕೆಜಿ ಯೂಸ್ ಮಾಡಾಮದೀನಿ. ಬಹಳ ಒಳ್ಳೆಯ ಒಂದು ಆರೋಗ್ಯಕರವಾದಂಥ ಒಂದು ಮರಗೆಣಸಿದು. ಬೆಳೆಸ್ರಿ ನೀವು. ಈಗ ಭಾಳಷ್ಟು ಹಳ್ಳಿಯಾಗಿರ್ತೈತಿ ಇದು, ಆದರೆ ಇದು ಏನಂತ ಭಾಳ ಜನರಿಗೆ ಗೊತ್ತಿರಂಗಿಲ್ಲ. ಆ್ಯಕ್ಚುಲಿ ಏನು ತಂದು ಕೊಟ್ಟವ ನಮ್ಮ ತಮ್ಮ ಹಳ್ಳಿಯಾಗಿರ್ತಾನೆ, ಅವನಿಗೆ ಗೊತ್ತಿರಲಿಲ್ಲ ಇದು ಮರಗೆಣಸು ಐತಿ ಅಂತೇಳಿ. ಆಮೇಲೆ ನಾನು ಅದನ್ನು ನೋಡಿದ ತಕ್ಷಣ ಹೇಳಿದೆ, ಇದು ಮರಗೆಣಸು ಐತಿಯಪ್ಪ ತೊಗೊಂಬ ಒಂದು ಅಗಿ ಅಂದಂಟ್ಲೆ ಒಂದು ತುಕುಡಿ ತಂದು ಹಚ್ಚಿದ್ದ. ಆ ಒಂದು ತುಕುಡಿ ಇದ್ದಿದ್ದು ಇವತ್ತು 4-5 ಗಿಡ ಆಗ್ಯಾವ, ಬೆಳಿತೈತಿ ನೋಡ್ರಿ. ಎಲ್ಲ ಸ್ವಚ್ಛಾಗಿ ನೋಡ್ರಿ ಹೆಂಗೆ ಇಟ್ಕೊಂಡಿನಿ ಬಕೆಟ್ ಮುಂದೆ ಬುಟ್ಟಿ ಎಲ್ಲ ಇಟ್ಕೊಂಡು ಕ್ಲೀನಾಗಿ 2-3 ಸಾರಿ ತೊಳೆದೆ. ಯಾಕಂದ್ರೆ ರಾಡ್ ಇರ್ತೈತಲ್ಲ ಒಳಗೆ, ಮತ್ತು ಇದ್ರ ಸೊಪ್ಪಿನ ಮ್ಯಾಗಿನ ತೋಟ ಇರ್ತೈತಲ್ಲ ರೀ, ಅದನ್ನು ಭಾಳ ಈಸಿಯಾಗಿ ಬಿಸ್ತದ ನೋಡ್ರಿ. ಕ್ಲೀನಾಗಿ ಮಣ್ಣೆಲ್ಲ ಹೋಗಬೇಕು, ಕ್ಲೀನಾಗಿ ತೊಳ್ಕೊಂತ ಕೂತೆ. ನಮ್ಮ ಹುಡುಗರು ನನ್ನ ಕೈ ಕೈ ಒಳಗೆ ಹೆಲ್ಪ್ ಮಾಡಿದ್ರು. ಸ್ವಚ್ಛತೆಗೆ ಮೊದಲು ಆದ್ಯತೆ ಕೊಡ್ಬೇಕು ನಾವು. ಸ್ವಚ್ಛತೆ ಇಲ್ಲದೆ ಹೋದರೆ ನಮ್ಮ ಆಹಾರ ಏನು ಮಾಡೋದಪ್ಪ? ಹಿರಿಯರು ಹೇಳಿದಾರಲ್ಲ, ಕಸ ತಿನ್ನುವುದಕ್ಕಿಂತ ತುಸು ತಿನ್ನುವುದು ಲೇಸು ಅಂಥೇಳಿ. ಹಂಗೆ ಸ್ವಚ್ಛತೆಗೆ ಬಹಳ ಆದ್ಯತೆ ಕೊಡ್ಬೇಕು ನಾವು. ಸ್ವಚ್ಛತೆಯಿಂದ ಇದ್ರನ ಆಹಾರಕ್ಕೊಂದು, ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ಆಹಾರಕ್ಕೂ ಒಳ್ಳೆಯದು. ಅದು ಖುಷಿ ಬಿಡ್ಬೇಕು, ಎಷ್ಟು ಸ್ವಚ್ಛ ಮಾಡ್ತಿತ್ತಾನಪ್ಪ ನನ್ನ ಅಂಥೇಳಿ. ಹಂಗೆ ಹೌದಿಲ್ಲ ರೀ? ನೋಡಿರಿ, ಎಲ್ಲ ಕ್ಲೀನಾಗಿ ಸ್ವಚ್ಛ ಮಾಡಿ, ಸ್ವಚ್ಛ ಮಾಡಿದ ಬಳಿಕ ನನ್ನ ಅಂದಾಜು ನನ್ನ ಕೈಯಾಗ ಹಿಡಿದ ಬಳಿಕ ಅನಿಸ್ತು ಒಂದು 3-4 ಕೆಜಿ ಅಂತೂ 100% ಅದಾವ ಇವು ಅಂತೇಳಿ. ಅಷ್ಟಿದ್ದುವ ಹೆಚ್ಚು ಕಡಿಮೆ 3-4 ಕೆಜಿ. ಕ್ಲೀನಾಗಿ ಎಲ್ಲ ನೀರು 4-5 ಸಾರಿ ಎಲ್ಲ ನಾನು ಪೂರ್ತಿ ವಿಡಿಯೋದಾಗ ತೊಗೊಂಡಿಲ್ಲ ಅದನ್ನು, ವಿಡಿಯೋ ಭಾಳ ಲಾಂಗ್ ಆಕೈತೆ ಅಂಥೇಳಿ ಕ್ಲೀನಾಗಿ ಎಲ್ಲ ಮಾಡಿದೆ. ತೊಳೆದು ಮತ್ತು ನೀರು ಬದಲಾಯಿಸಿ ಹೊರಗೆಲ್ಲ ತೆಗೆದಿಟ್ಟು, ನೀರು ಬದಲಾಯಿಸಿ ನೀರು ಚೇಂಜ್ ಮಾಡಿ. ಇವನವನು ಪೈಪ್ ಒಂದು ಕಿತ್ತಾಕತ್ತಿದ್ರಪ್ಪ, ಹಂಗೆ ತೆಗೆದು ನೋಡ್ರಿ ಅದನ್ನು.
ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಮಾತಾಡಕತ್ತೀನಿ, ಮತ್ತು ಯಾರಾದರೂ ತಪ್ಪು ತಿಳ್ಕೊಬಾರ್ದು ನೀವು. ಯಾಕಂದ್ರೆ ನಮ್ಮ ಲೋಕಲ್ ಶೈಲಿ ಐತಿ. ಇಲ್ಲಿ ನೋಡ್ರಿ, ಇಲ್ಲಿ ಬಂದು ಕೂತ್ಯಾರ, ಹಿಂದೆ ಏನೋ ಮ್ಯಾಟ್ ಐತ್ರಲ್ಲಪ್ಪ, ನಾನು ಲೈವ್ ಮಾಡೋದಾಗಲಿ ನಿಮ್ಗೆ ವಿಡಿಯೋ ಮಾಡಿ ಹಾಕೋದಾಗಲಿ ಅದ್ರ ಮುಂದೆನೇ ಒಂದು ಕುರ್ಚಿ ಇಟ್ಕೊಂಡು ಕೂತಿರ್ತೀನಿ. ಕೂತು ಅಲ್ಲಿಂದನೇ ಏನಪ್ಪ ಅಂದ್ರೆ ನಿಮಗೆಲ್ಲ ವಿಡಿಯೋ ಮಾಡಿ ಮಾಡಿ ತೋರಿಸ್ತಿರ್ತೀನಿ. ಈಗ ಅದ್ರ ಮುಂದೆ ಒಂದು ಚಟಾಯಿ ಹಾಸ್ಕೊಂಡು, ಚಾಪೆ ಹಾಸ್ಕೊಂಡು ಈ ಎಲ್ಲ ಕಟ್ ಮಾಡುವಂಥ ಕೆಲಸ ನಾನು. ಹೆಚ್ಚು ಕಡಿಮೆ ಭಾಳ ದಿನಗಳಿಂದ ಮನೆ ಒಳಗಡೆ ನಾನು ಒಂದು ಅಡುಗೆ ಮಾಡೋದಂದ್ರೆ ಇಂಟ್ರೆಸ್ಟು, ಏನಾರೇ ಏನಾರೇ ಮಾಡ್ತಿರ್ತನು. ಚಿಕನ್ ಆಗಲಿ ಮಟನ್ ಆಗಲಿ ಬೇರೆ ಏನೇ ಇದ್ರೂ ಮಾಡುವಂಥದ್ದು ಒಂದು ಹವ್ಯಾಸ ನನಗೆ. ಅಡುಗೆ ಮಾಡೋದು ಇಂಟ್ರೆಸ್ಟ್ ಭಾಳ ಐತಿ. ತಿಂದವ್ರು ಹೇಳ್ತಾರೆ ರುಚಿನೂ ಆಗಿರ್ತೈತ್ರಿ ಅಂಥೇಳಿ, ಬಟ್ ನನಗೆ ಅನ್ಸೋದಿಲ್ಲ ನಾ ಹೆಂಗೆ ಆಗಿರ್ತೈತಿ ಏನಾಗ. ನೋಡಿ ಎಷ್ಟು ಎಷ್ಟು ಈಸಿಯಾಗಿ ಸುಲಿ ಆಗ್ತೈತಿ ನೋಡ್ರಿ. ಇದ್ರ ಸಿಪ್ಪೆಯನ್ನು ಈ ಥರ ತೆಗೆದು ಕ್ಲೀನ್ ಮಾಡ್ಕೊಂಡು ನೀರೊಳಗೆ ಒಗಿಬೇಕ್ರಿ ಅದನ್ನು. ಮತ್ತೊಂದಿಷ್ಟು ಏನಾದರೂ ಹೊಲಿಸಿದ್ರೆ ಅದು ಹೋಕೈತಿ. ಒಂದು ಕಟ್ಟು ಹೊಡ್ಕೋರಿ ಇಲ್ಲಿ, ಒಂದು ಕಟ್ಟು ಚಾಕುನಿಂದ ಹೊಡೆದ ತಕ್ಷಣ ಅದು ತನ್ನ ತಾನೇ ಬಿಚ್ಚಿ ಬಿಡುತ್ತೆ. ಒಂದು ಸ್ವಲ್ಪ ಇದನ್ನು ಮಾಡಿಬಿಟ್ರಿ ಅಂದ್ರೆ ಹುಷಾರಾಗಿ ಮಾಡಿರಿ, ಮತ್ತು ಕೈಗೆ ಅದೆಲ್ಲ ಹಚ್ಕೊಂಡಿರಿ. ಬಹುಶಃ ಮಾರ್ಕೆಟ್ನಾಗೂ ಸಿಕ್ಕರೆ ಸಿಗ್ಬೋದು ಇದು ಮರಗೆಣಸು ಅಂತ ಹೇಳ್ರಿ. ಸಿಕ್ಕರೆ ನಿಮ್ಮ ಅದೃಷ್ಟ, ಇಲ್ಲ ಅಂದ್ರೆ ಒಂದು ಗಿಡ ಹಾಕೋರಿ, 3-4 ತಿಂಗಳೊಳಗೆ ನಿಮ್ಮ ಮನೆ ಒಳಗನ ಬೆಳೆದು ಬಿಡ್ತೈತಿ ಇದು ಗಿಡ. ನೋಡ್ರಲ್ಲ, ಅಷ್ಟು ಕ್ಲೀನಾಗಿ ನಾನು ಸ್ವಚ್ಛ ಮಾಡಾಕತ್ತೀನಿ. ಮತ್ತು ಈಗ ನೇರವಾಗಿ ನಂದ ಆಡಿಯೋ ಇತ್ತು ಇದಕ್ಕೆ. ಆದ್ರೆ ಅದರೊಳಗಡೆ ಯಾರು ನಮ್ಮ ಜಮಖಂಡಿ ನಗರದಾಗ ಸ್ವಲ್ಪ DJ ಗೀಜೆ ಹಚ್ಚಾಕತ್ತಾರ, ಹಿಂಗಾಗಿ ಹೊರಗಿನ ಸೌಂಡ ಹೆಚ್ಚು ಕೇಳಾಕೈತು. ಬೇಡ ಬೇಡ ಅಂದವನು ವಿಡಿಯೋ ಮಾಡಿ ಹಾಕಿದ್ದೆ, ಅದನ್ನು ತೆಗೆದು ಮತ್ತೆ ನನ್ನ ವಾಯ್ಸ್ ಕೊಡಾಕತ್ತೀನಿ. ಆ್ಯಕ್ಚುಲಿ ನನ್ನ ಎಲ್ಲ ವಿಡಿಯೋಗಳು ವಾಯ್ಸ್ ಇರಂಗಿಲ್ಲ, ಡೈರೆಕ್ಟಾಗಿ ನಾ ಮಾತಾಡುವಂಥದ್ದು ವಿಡಿಯೋಗಳು ಇರ್ತಾವೆ. ಆದ್ರೆ ಈಗೇನು ಮಾಡೋದು, ಇನ್ನೊಂದು ವಿಡಿಯೋ ಐತೆ ನೋಡ್ರಿ ನಂದು ಫೇಸ್ಬುಕ್ನ್ಯಾಗ ನೋಡ್ರಿ, ಅಲ್ಲಿ ಡೈರೆಕ್ಟ್ ನಾನೇ ಮಾತಾಡಿದ್ದೈತಿ. ಯಾಕಂದ್ರೆ ಇಲ್ಲಿ ಹಿಂದೆ ಯಾವುದೋ DJ ಹಾಡುಗಳು ಹತ್ತಿದ ತಕ್ಷಣ ಕಾಪಿ ರೈಟ್ ಅಂತ ಬರ್ತಾವು, ಹಾಗಾಗಿ ಅದನ್ನು ವಿಡಿಯೋನ ಹಾಕಿದ್ದೆ. ಕಾಪಿ ರೈಟ್ ಬಂದ ತಕ್ಷಣ ಅದನ್ನು ಡಿಲೀಟ್ ಮಾಡಿ ಮತ್ತೆ ಇದಕ್ಕೊಂದು ಹಿಂದೆ ನಾನೇ ವಾಯ್ಸ್ ಕೊಟ್ಟೀನಿ ನೋಡ್ರಿ. ಚಂದಂಗೆ ಹಿಂಗೆ ಸುಲ್ಕೋಬೇಕು, ಸುಲ್ಕೊಂಡು ಉದ್ದ ಮಾಡಿ ಹೊಳ್ಕೋಬೇಕ್ರಿ ಅದನ್ನು. ಇಲ್ಲಿ ಹೊಳಾಕತ್ತೀನಿ ನೋಡ್ರಿ, ಹಂಗೆ ಹೊಳ್ಕೋರಿ, ಎರಡು ಭಾಗ ಮಾಡಿ ಮತ್ತು ಅದ್ರೊಳಗಡೆ ಒಂದು ಎರಡು ಮೂರು ಎರಡು ಮೂರು ಮಾಡ್ಕೊಂಡು ನೀಟಾಗಿ ಫಿಂಗರ್ ಚಿಪ್ಸ್ ಮಾಡ್ತಾರಲ್ಲ ಅದೇ ಥರ ಹೊಳ್ಕೊಂಡ್ಬಿಡುದ್ರಿ, ಏನೂ ಆಗಲ್ಲ. ಅದೇ ಥರ ಹೊಳ್ಕೊಂಡ್ಬಿಡುದ್ರಿ. ಹೊಳ್ಕೊಂಡ ತಕ್ಷಣ ನಿಮಗೆ ಕ್ಲೀನಾಗಿ ಉದ್ದುದ್ದಾಗಿ ಸಿಗ್ತಾವೆ ನೋಡ್ರಿ ಅಲ್ಲಿ. ಅವು ಏನು ಅವು ಎಣ್ಣೆ ಹಿಡಿಯಂಗಿಲ್ಲ ಅಥವಾ ಒಡೆಯಂಗಿಲ್ಲ, ಭಾಳ ಕ್ರಿಸ್ಪಿಯಾಗಿ ಕರಿ ಕರಿ ಗರಿ ಗರಿ ಅಂತಾರಲ್ಲ, ಕರ್ಮ್ ಕುರುಮ್ ಕರ್ಮ್ ಕುರುಮ್ ಆಗಿ ಹಾಕವ. ಹೆಲ್ತ್ನೂ ಐತಿ, ಜೊತೆಗೆ ಹೆಲ್ತ್ನೂ ಐತಿ, ಅದ್ರ ಜೊತೆ ಹೆಲ್ತಿ ಫುಡ್ಡ, ಜೊತೆಗೆ ಆರೋಗ್ಯಕ್ಕೂ ಒಳ್ಳೆಯದು. ಈಗ ಸದ್ದು ನಮ್ಮಲ್ಲಿ ಮಳೆ ಒಂದು ಜೋರಿಲ್ಲ, ಮಳೆಗಾಲ ಪ್ರಾರಂಭ ಐತಲ್ಲ, ಇಂಥ ಸಂದರ್ಭದಾಗ ಈ ಕರಿದ ಖಾದ್ಯಗಳನ್ನು ಯಾರು ಯಾವ ಎಣ್ಣೆ ಬಳಸಿರ್ತಾರೋ ಗೊತ್ತಿಲ್ಲ, ನೀವು ಮನೆಯೊಳಗೆ ಮಾಡ್ಕೊಂಡು ತಿನ್ನೋದು ಸೂಕ್ತ ನೋಡ್ರಿ. ಇದು ನಮ್ಮ ಗಾರ್ಡನ್ನು, ಗಾರ್ಡನ್ ಮಧ್ಯೆ ನನ್ನ ಮಗ ವಿಡಿಯೋ ಮಾಡ್ಯಾಣ. ಅಲ್ಲೇ ಮುಂದಿತ್ರ ತೆಂಗಿನ ಗಿಡದ ಬಾಜುಕ್ ಅದಿತ್ತು, ಅದನ್ನು ತಕ್ಕೊಂಡಿನಿ. ಇಲ್ಲಿ ಬಂದು ಎಲ್ಲ ಕ್ಲೀನಾಗಿ ಹೆರ್ಚಾಕತ್ತೀನಿ ನೋಡ್ರಪ್ಪ. ಒಂದೆರಡು ಹೆರ್ಚಿಟ್ಟಿನಿ ಈಗ, ನಿಮ್ಗೆ ಗೊತ್ತಾಕೈತಿ ಅಲ್ಲಿ ತಾಟ್ನಾಗ ಅದಾವ. ಅದ್ರ ಮುಂದೆ ಮತ್ತೆ ಹಂಗೆ ಕುಲ್ಲಾನು ಸಾಕಷ್ಟು ಅದಾವ ಮರಗೆಣಸು.
ಭಾಳ ಒಳ್ಳೇದು ಆರೋಗ್ಯಕ್ಕಿದು. ಪಲ್ಯನೂ ಮಾಡ್ತಿರ್ತಾರೆ ಇದ್ರದ್ದು. ಮರಗೆಣಸಿನ ಪಲ್ಯ ಆಗುತ್ತೆ, ಮರಗೆಣಸಿನ ಹೋಳಿಗೆಗಳಾಗ್ತಾವ, ಮರಗೆಣಸಿನ ಒಳಗಡೆ ಭಾಳಷ್ಟು ವೆರೈಟಿ ಉಪ್ಪಿನಕಾಯಿ ಮಾಡ್ತಾರೆ, ಬೇರೆ ಬೇರೆ ಎಲ್ಲ ರೀತಿಯ ಪದಾರ್ಥಗಳನ್ನು ತಯಾರು ಮಾಡ್ತಾರೆ ಈ ಮರಗೆಣಸಿನಿಂದ. ನೋಡಿರಿ ಎಷ್ಟು ಕ್ಲೀನಾಗಿ ಅದು ಒಂದು ರೀತಿ ಹೋಳಾಕನ ಖುಷಿ ಆಗುತ್ತೆ ಬಿಡ್ರಿ. ಒಳಗಡೆ ಅಷ್ಟು ಏನದು ಬಿಳಿ ಹಚ್ಚು ಬಿಳಿಯಾಗಿರ್ತದೆ. ಹಾಂ, ನೋಡ್ರಿ ಎಷ್ಟು ಚಂದ ಹೋಳತ್ತದ. ಈ ರೀತಿ ಮಾಡ್ಕೊಳ್ಳೋದು ಎಲ್ಲನೂ ಒಂದೊಂದು ಪೀಸ ಮಾಡ್ಕೊಂಡ ತಕ್ಷಣ ಸ್ವಲ್ಪ ಅಲ್ಲೆಲ್ಲಿಗೆ ಒಳಗೆ ಗಟ್ಟಿಯಾಗಿತ್ತರೆ ಅದನ್ನು ಕಟ್ ಮಾಡಿ ಉಗಿದು ಬಿಡ್ರಿ ಆ ಕಡೆ. ಸ್ವಲ್ಪ ಕಟ್ಟಿಗೆ ಕಟ್ಟಿಗೆ ಥರ ಬೆಳೆದಿರ್ತೈತಿ ಅದು. ಅಂಥದ್ದೆಲ್ಲ ಏನು ಮಾಡ್ಬೇಕು ನೀವು ಅಂದ್ರೆ ತೆಗೆದು ಈ ದಂಡಿಗೆ ಎಸಿಬೇಕು, ಸ್ಮೂತ್ ಆಗಿರೋದನ್ನು ತಗೋಬೇಕು. ಈ ಆ್ಯಕ್ಚುಲಿ ಇದ್ರೊಳಗೆ ಏನಿಲ್ಲ, ಸ್ವಲ್ಪ ಕೆಳಗಡೆ ಇರೋದ್ರಿಂದ ಬಡ್ಡಿ ಸೈಡ್ ಇರೋದ್ರಿಂದ ಸ್ವಲ್ಪ ಬಿರುಸಾಗಿರ್ತೈತಿ. ಅದನ್ನು ತೆಗೆದು ಒಗೆದು ಬಿಡೋದ್ರ ಆ ಕಡೆ ತೆಗೆದು ಒಗೆದು ಕ್ಲೀನಾಗಿ ಎಲ್ಲ ಸ್ವಚ್ಛ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಒಂದು ಎರಡು ಮೂರು ಇಟ್ಕೊಂಡು ಒಮ್ಮೆ ಒಂದ್ರ ಮ್ಯಾಗ ಒಂದು ಇಟ್ಕೊಂಡು ಕ್ಲೀನಾಗಿ ಕಟ್ ಮಾಡೋದ್ರಿ. ಚೌಕ ಆಕಾರದಾಗ ತಾನೇ ಬರ್ತಾವೆ, ಕ್ಲೀನಾಗಿ ಕಟ್ ಮಾಡ್ಕೊಳ್ಳೋದು. ನೋಡಿರಿ, ಈ ಥರ ಕಟ್ ಮಾಡ್ಕೋತ ಹೋದ್ರಪ್ಪ ಅಂದ್ರೆ ನಿಮಗೆ ಆ ಸ್ಟಿಕ್ ಸ್ಟಿಕ್ ಟೈಪ್ ಸಿಗ್ತಾವ. ಹಾಂ, ನೋಡಿರಿ, ಶುಭ್ರವಾಗಿ ಬೆಳ್ಳಗೆ ಇರ್ತೈತಿ ಇದು. ನೋಡಾಕ ಚಂದ, ಹಸಿದು ತಿನ್ನಾಕನು ಚಂದ ಇರ್ತೈತೆ. ಹಸಿದೂ ಸಾಕಷ್ಟು ತಿನ್ಬೋದು, ಕಾಯಿ ರೂಪದಾಗ ತಿನ್ಬೋದು. ನೋಡ್ರಿ, ಈಗ ಎಲ್ಲ ಆದ ಬಳಿಕ ನೇರವಾಗಿ ಒಳಗೆ ನಮ್ಮ ಮನ್ಯಾಗ ಒಂದು ಕಡಾಯಿ ಒಳಗೆ ಎಣ್ಣೆ ಸುರ್ಕೊಂಡು ಹೈ ಫ್ಲೇಮ್ನ್ಯಾಗ ಉರಿ ಮಾಡ್ಬೇಕ್ರಿ ಇದನ್ನು. ಲೋ ಫ್ಲೇಮ್ ನಡೆಯಂಗಿಲ್ಲ ಇದಕ್ಕೆ. ಸ್ವಲ್ಪ ಜೋರಾಗಿ ಉರಿ ಹಚ್ಚಿ ಎಣ್ಣೆ ಕಳ ಕಳ ಕುದಿಬೇಕು. ಒಂದು ಸ್ವಲ್ಪ ನೀರು ಗೊಜ್ರಿ ಹಿಂಗೆ ಚಟ್ ಪಟ್ಟ ಚಟ್ ಪಟ್ಟ ತವಾಜ್ ಬರ್ತೈತಿ. ಬಂದ ತಕ್ಷಣ ಹಾಕ್ರಿ, ಒಂದು 5 ನಿಮಿಷ ಗೋಲ್ಡನ್ ಕಲರ್ ಬರಬೇಕು. ಅವು ಗೋಲ್ಡನ್ ಕಲರ್ ಬಂದವ ಎಷ್ಟು ಚಂದ ಗೋಲ್ಡನ್ ಕಲರ್ ಬಂದಾವ. ಗೋಲ್ಡನ್ ಕಲರ್ ಸುನೇರಿ ಕಲರ್ ಅಂತಾರಲ್ಲ, ಗೋಲ್ಡನ್ ಕಲರ್ ಬರೋವರೆಗೂ ಅಟ್ಟು ಹುರಿರಿ. ಹುರಿದ ತಕ್ಷಣ ನಿಮ್ಮ ಮನ್ಯಾಗ ಆ ಥರ ಒಂದು ಜಾರ್ ಇದ್ರೆ ಆ ಜಾರಿನ ಮೂಲಕ ತೆಗೀರಿ. ತೆಗೆದ ನಂತರ ಮತ್ತೊಂದು ಬಗಿಸಿ ಹಿಡೀರಿ, ಹಾಕ್ರಿ. ಹುಷಾರಾಗಿ ಮಾಡಿರಿ. ಗ್ಯಾಸ್ ಮೇಲೆ ಸ್ವಲ್ಪ ಚಟಪಟ ಏನು ಸಿಡಿತೈತಿ, ಹಾಂ, ಹುಷಾರಾಗಿ ನೋಡ್ಕೊಂಡು ಮಾಡಬೇಕು. ಇದೆಲ್ಲ ಮಾಡಿದ ಕೇವಲ ಒಂದು ಅರ್ಧ ಗಂಟೆ ಒಳಗೆ ಮಾಡಿ ನೋಡ್ರಿಪ್ಪ. ನಾನು ಆ ಕಡೆ ಗಿಡ ತೆಗೆದೆ, ಬರೋಬ್ಬರ ಸ್ವಚ್ಛ ಮಾಡಿಕೊಂಡೆ, ಆಮೇಲೆ ಒಳಗಡೆ ಕಟ್ ಮಾಡ್ಕೊಂತಂದೆ. ಎಣ್ಣೆ ಕುದಿಸಿ ಎಣ್ಣೆ ಒಳಗಡೆ ಎಲ್ಲ ಹುರ್ಕೊಳಕತ್ತೀನಿ. ಏನು ಹಂಗೆ ನಮ್ಮ ಹುಡುಗರು ಬಂದು ಪಪ್ಪ ಘಮ ಘಮ ವಾಸ ಬರಾಕತೈತಿ, ಭಾಳ ಚಲೋ ಆಗೈತಿ ಚಲೋ ಆಗೈತಿ ಅಂತ ಹೇಳಾಕತ್ತಿದ್ರು. ಆಯ್ತು ಆಯ್ತಂತ ಹುರ್ಕೊಂಡು ಎಲ್ಲ ತಕ್ಕೊಂಡು ಬಿಟ್ಟೆ. ಎಲ್ಲ ಆದ ನಂತರ ನೋಡೋಣ ಏನೇನಾಗುತ್ತೆ ಏನೇನಿಲ್ಲ. ಮತ್ತು ಅದಕ್ಕೆ ಏನೇನು ಹಾಕಬೇಕಿರಲ್ಲ, ಸ್ವಲ್ಪ ಮಸಾಲೆ ಗಿಸಾಲೆ ಹಾಕಬೇಕು, ಹಾಂ, ಕರಿಬೇವು ಹಾಕಬೇಕು. ನಮಗೆ ಕರಿಬೇವಕ್ಕೂ ಬರ ಇಲ್ಲ, ಬೇರೆ ಎದಕ್ಕೂ ಬರ ಇಲ್ಲ. ಯಾಕಂದ್ರೆ ಎಲ್ಲ ಕರಿಬೇವು ಗಿಡನೂ ಸಾಕಷ್ಟು ದೊಡ್ಡದೈತಿ ಮನೆ ಒಳಗೆ, ಅದನ್ನು ಹಚ್ಚಿದ್ದೀವಿ. ಸಾಕಷ್ಟು ಹಣ್ಣು ಹಂಪಲುಗಳು ಅದಾವ. ಏನು ಬೆಳಗ್ಗೆ ಎದ್ದ ತಕ್ಷಣ ಒಂದು 2-3 ಗಿಡ ಆದ್ರೂ ನಮಗೆ ಹಣ್ಣುಗಳನ್ನ ಕೊಟ್ಟ ಕೊಡ್ತಾವೆ. ಬೇರೆ ಬೇರೆ ಎಲ್ಲ ಚಿಕ್ಕು ಹಿಡ್ಕೊಂಡು, ಸೀತಾಫಲಕಾಯಿ ಹಿಡ್ಕೊಂಡು, ಚೆರಿ ಹಣ್ಣು ಹಿಡ್ಕೊಂಡು, ಅಂಜೂರು ಹಿಡ್ಕೊಂಡು, ಮಾವಿನಕಾಯಿ ಹಿಡ್ಕೊಂಡು ಎಲ್ಲ ಹಣ್ಣುಗಳದಾವ ನೋಡ್ರಿ. ಎಷ್ಟು ಚಂದ ಅದು ಗರಿ ಗರಿ ಗೋಲ್ಡನ್ ಕಲರ್ ಬರಬೇಕು. ಮತ್ತು ನೀವು ಕಾದಿದ ಎಣ್ಣೆ ಒಳಗಡೆ ಸಾವಕಾಶ ಹುಷಾರಾಗಿ ಹಾಕ್ರಿ. ಹಾಕಿ ಎಲ್ಲ ಚಂದಂಗೆ ಅದನ್ನು ಬೇಯಿಸ್ಕೊಳ್ಬೇಕು. ಈಗ ನೋಡಿರಿ, ಕರಿಬೇವು ಹಾಕಿನಿ, ಒಂದು ಹಿಡಿ ಕರಿಬೇವು ಹಾಕಿದೆ. ಯಾಕೆ ಕರಿಬೇವು ಹಚ್ತಿಂದ್ರೆ ಏನು ಪ್ರಾಬ್ಲಮ್ ಇಲ್ಲ. ಕರಿಬೇವು ಒಂದು ಹಿಡಿ ಹಾಕಿ ಹುರ್ಕೊಂಡೆ. ಸ್ವಲ್ಪ ಚಟಾಪಟ ಸಿಡಿತೈತಿ, ಹುಷಾರಾಗಿರ್ಬೇಕು ಕರಿಬೇವು ಹುರ್ಕೊಳ್ಳುವಾಗ. ಸ್ವಲ್ಪ ಎಣ್ಣೆ ಸ್ಲೋ ಮಾಡಿರಿ, ಯಾಕೆ ಸಾಕಷ್ಟು ಕಾದಿರ್ತೈತಲ್ಲ. ಸ್ವಲ್ಪ ಫ್ಲೇಮ್ ಕಡಿಮೆ ಮಾಡಿ, ಬೆಂಕಿ ಕಡಿಮೆ ಮಾಡಿ, ಎಣ್ಣೆಗೆ ಏನು ಶಾಕ್ ಇರ್ತದೆ ಅದು ಸ್ವಲ್ಪ ಕಡಿಮೆ ಆಕೈತಿ. ನಂತರ ಅದರೊಳಗೆ ಈ ಒಂದು ಕರಿಬೇವು ಸೊಪ್ಪನ್ನು ಹಾಕ್ಕೊಂಡು ಹುರ್ಕೊಂಡು ಸೈಡ್ ತಕ್ಕೊಂಡು ಇಟ್ಕೊಳ್ರಿ. ನಿಮ್ಮ ಗ್ಯಾಸನ್ನು ಆಫ್ ಮಾಡಿಬಿಡ್ರಿ. ಹುಷಾರಾಗಿಡ್ರಿ. ಸಣ್ಣ ಹುಡುಗರು ಇದ್ರೆ ಗ್ಯಾಸ್ ಎಣ್ಣೆ ತುಂಬ ಕಾದಿರ್ತೈತಿ, ಅದು ಯಾರಾದ್ರೂ ಹುಡುಗರು ಸಿಡಿಸ್ಕೊಳ್ಬೋದು. ದಂಡಿಗಿಡ್ರಿ. ಈ ರೀತಿ ನಾ ಎಲ್ಲ ಬಟರ್ ಪೇಪರ್ನಾಗೆಲ್ಲ ತಕ್ಕೊಂಡಿದ್ದೆ. ಅದನ್ನು ಮತ್ತೊಂದು ಬುಟ್ಟಿಗೆ ಹಾಕಿ ಅದಕ್ಕೆ ರುಚಿಗೆ ತಕ್ಕಟ್ಟು ಉಪ್ಪು ಮತ್ತು ನೋಡಿ ಮೊದಲು ಮೊದಲು ಕರಿಬೇವು ಹಾಕ್ತಾ ಇದ್ದೀನಿ ರೀ. ಕರಿಬೇವು ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಆನಂತರ ಇದೇನಪ್ಪ ಅಂದರೆ ಇದು ಖಾರ, ಕಾಶ್ಮೀರಿ ಮಿರ್ಚಿ ಅಂತೀರಲ್ಲ ನೀವು, ಆ ಥರ ಇದೊಂದು ಖಾರ, ಬಂಗಿ ಪುಡಿ ಅಂತಲೂ ಕರೀತಾರೆ, ಗೊಡ್ಡು ಖಾರನು ಅಂತ ಕರೀತಾರೆ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗಡೆ. ಅದನ್ನು ಹಾಕಬೇಕು. ಮಸಾಲೆ ಖಾರ ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಅದು ಗಂಟು ಗಂಟು ಇರ್ತೈತಿ, ಅದು ಸಾಂಬಾರಕ್ಕೆ ಚಲೋ. ಆಮೇಲೆ ರುಚಿಗೆ ತಕ್ಕಟ್ಟು ಉಪ್ಪು ಹಾಕ್ರಿ. ಚೆನ್ನಾಗಿ ಒಂದು ಚಮಚೆ ತೊಗೊಂಡು ಮಿಕ್ಸ್ ಮಾಡಿರಿ. ಮಿಕ್ಸ್ ವೆಲ್ ಅಂತಾರಲ್ಲ ಹಂಗೆ. ಮಿಕ್ಸ್ ಮಾಡಿದ ನಂತರ ಕರೀರಿಪ್ಪ ನಿಮ್ಮವ್ರು ಯಾರ್ಯಾರು ಅದಾರ, ಮಕ್ಕಳು, ಹೆಂಡತಿ, ಬಂಧು ಬಳಗ, ತಾಯಿ, ತಂದೆ, ಅಣ್ತಮ್ಮರು ಎಲ್ಲರೂ ಕರೆದು ಪ್ಲೇಟ್ನೇ ಹಾಕ್ಕೊಂಡು ಬ್ಯಾಟಿಂಗ್ ಶುರು ಮಾಡಿರಿ. ಆರೋಗ್ಯಕ್ಕೂ ಒಳ್ಳೆಯದ, ನಾಲಿಗೆಗೂ ರುಚಿ ಆಗುತ್ತೆ. ಅತ್ಯುತ್ತಮವಾದಂಥ ನಾವೇ ಕೈಯಾರ ತಯಾರು ಮಾಡಿರ್ತಕ್ಕಂಥ ಯಾವುದು ಚಿಪ್ಸ್ ಇದು. ಒಂದು ರೀತಿ ಫಿಂಗರ್ ಚಿಪ್ಸಿನ ಥರ ಉದ್ದುದ್ದಾಗಿ ಗರಿಗರಿಯಾಗಿ ಬಂದೈತೆ ನೋಡ್ರಿ. ಇದು ಮರಗೆಣಸಿನ ಚಿಪ್ಸು ರೆಡಿಯಾಗಿದೆ. ಟೇಸ್ಟ್ ಮಾಡಿ ನೋಡ್ತಾನೆ ತಡ್ರಿ, ಅದು ಹೆಂಗೈತೆ ಅಂಥೇಳಿ. ಫಸ್ಟ್ ಕ್ಲಾಸ್ ಮೇಲೆ ಕೆಳಗೆ ಮಾಡಿರಿ, ಕೆಳಗಡೆ ಬಿದ್ದರೆ ಒಂದಿಟ್ಟು ಏನಾರ ಹಾಯ್ಸ್ಕೊಳ್ರಿ, ಮತ್ತೆ ತೆಗೆದು ಹಾಕಕ್ಕೆ ಬರ್ತೈತಿ. ಟೇಸ್ಟ್ ಮಾಡಿದೆ, ಈ ಅದ್ಭುತವಾಗಿ ಖಾರ ಎಲ್ಲ ಹತ್ತಿತ್ತು. ಭಾರಿ ಅಂದ್ರೆ ಭಾರಿ ಆಯ್ತು ರೀ, ಒಳ್ಳೇದಾಯಿತು, ರುಚಿ ಇತ್ತು. ಧನ್ಯವಾದಗಳು. ನಮ್ಮ SANGHARSH NEWS KARNATAKA ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಪ್ಪ. ಧನ್ಯವಾದಗಳು.